ಸಮಸ್ತ ರೈತರಿಗೂ ಶರಣಾರ್ಥಿಯನ್ನು ಸಮರ್ಪಿಸಿ, ವಿಶೇಷವಾಗಿ ಈ ಧರಣಿ ಸತ್ಯಾಗ್ರಹವನ್ನ ಇವತ್ತಿಂದ ನಾಲ್ಕನೇ ದಿನಕ್ಕೆ ಕಾಲಿಟ್ಟಿದೆ. ನಾವು ಈ ಕೂಡಲೇ ಮಾನ್ಯ ಸಚಿವರಿಗೆ ಮತ್ತು ಸಂಬಂಧಪಟ್ಟ ಇಲಾಖೆಗೆ ಕೂಡ ಆಗ್ರಹವನ್ನ ಮಾಡಿದ್ದೇವೆ. ಏನಂತಂದ್ರೆ, ತಾವು ಐದು ಗಂಟೆ ಮೊನ್ನೆ ದಿನ ಮೂರನೇ ದಿನ ಐದು ಗಂಟೆ ಸಮಯವನ್ನು ಕೊಟ್ಟಿದೆ. ಆ ಸಮಯಕ್ಕೂ ಕೂಡ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಸಚಿವರು ಕೂಡ ಈ ಹೋರಾಟಕ್ಕೆ ಬಂದು ರೈತರಿಗೆ ಬೆಂಬಲಿಸ್ತಕ್ಕಂಥ ಕೆಲಸಗಳನ್ನ ಮಾಡಿಲ್ಲ. ಹಾಗಾಗಿ ಕೃಷಿ ಮಂತ್ರಿಗಳು ಮತ್ತು ಸಚಿವರು ಈ ರೈತರ ಸಂಕಷ್ಟಕ್ಕೆ ಬಂದ ಪರ್ಯಾಯವನ್ನು ಕೊಡಬೇಕಾಗಿತ್ತು. ಇಲ್ಲಿವರೆಗೂ ಕೂಡ ಆಗಿಲ್ಲ. ನಾವು ಇವತ್ತಿನಿಂದ ಎರಡು ದಿನಗಳ ಕಾಲ ಆಗಿದೆ ಉಪವಾಸ ಸತ್ಯಾಗ್ರಹ, ಅನ್ನ ನೀರು ಸಂಲೇಖನ ರಥವನ್ನು ತಗೊಂಡಿದ್ದೇವೆ. ಈ ರೈತರ ಹೋರಾಟವನ್ನ ಗೆಲ್ಲುವವರೆಗೂ ಕೂಡ ಸಂಲೇಖನದಲ್ಲಿ ನಾವು ಮುಂದುವರಿತೇವೆ. ಒಂದು ಹೊತ್ತು ಒಂದು ತೊಟ್ಟು ಕೂಡ ನೀರನ್ನು ಸೇವಿಸೋದಿಲ್ಲ. ಸತ್ರು ಪರವಾಗಿಲ್ಲ, ರೈತರಿಗೆ ಸೂಕ್ತವಾದ ಬೆಲೆಯನ್ನು ಸಿಗಬೇಕು ಮತ್ತು ಅವರ ಕಾರ್ಖಾನೆಯನ್ನ ತೆರೆದ ಹೊರತು ಕೂಡ ಈ ವೇದಿಕೆಯಲ್ಲಿಂತ ನಾವು ಹೋಗೋದಿಲ್ಲ ಮಠಕ್ಕೆ. ಮತ್ತು ನಮ್ಮ ಪೂಜೆ ಮತ್ತು ಆ ತ್ರಿಕಾಲ ಪೂಜೆ ಒಳಗೆ ಇದ್ದಿದ್ರಲ್ಲಿಂದ ಆ ಪೂಜೆಗಳನ್ನು ಬಂದ್ ಮಾಡಿ ರೈತರ ಒಂದು ಒಳ್ಳೆ ಕೆಲಸಕ್ಕೆ ನಾವು ಮುಂಚೂಣಿಯಲ್ಲಿದ್ದೇವೆ. ಮತ್ತು ಮುಂದಿನ ದಿನಮಾನದಲ್ಲಿ ಇವತ್ತು ಸಂಜೆ ಸಮಯ ಐದು ಗಂಟೆಯನ್ನ ಸಮಯವನ್ನು ಕೊಟ್ಟಿದ್ದೇವೆ. ಮಾನ್ಯ ಸಚಿವರು ಎಷ್ಟೊತ್ತಿದ್ರು ಕೂಡ ಈ ವೇದಿಕೆ ದಯಮಾಡಿಸಬೇಕು. ಒಂದ್ ವೇಳೆ ದಯಮಾಡಿಸ್ಲಿಲ್ಲ ಅಂದ್ರೆ ಆ ರಸ್ತೆಯನ್ನ ಕಟ್ಟುವಂತ ಕೆಲಸ, ರಸ್ತೆಯಲ್ಲೇ ಕುಂತು ಹೋರಾಟವನ್ನ ಮಾಡ್ತೇವೆ ಅಂತ ಈ ಮೂಲಕ ನಾನು ತಿಳಿಪಡಿಸ್ತೇನೆ. ಅನೇಕ ನಮ್ಮ ಹಿರಿಯರು ಈಗಾಗಲೇ ಒಬ್ಬರು ಹುಡುಗನಿಗೆ ಕೂಡ ಬಿ ಪಿ ಲೋ ಆಗಿ ಅವ್ರ ಎದೆಯನ್ನು ನೋವು ಕಾಣಿಸ್ಕೊಂಡು ಹಾಸ್ಪಿಟಲ್ಗೆ ಸೇರಿಸಿದ್ದಾರೆ. ಅವರಿಗೆ ಇನ್ನು ಇನ್ನೂ ಎರಡು ಜನ ಹಿರಿಯ ಜೀವಿಗಳಿದ್ದಾರೆ. ಅವ್ರಿಗೆ ಏನಾದ್ರೂ ಆದ್ರೆ ಸುಮ್ಮನೆ ಕೊಡೋದಿಲ್ಲ. ಮುಂದಿನ ದಿನಮಾನ ನಾಳೆ ಅಥವಾ ನಾಡ್ದು ಈ ಲಕ್ಷ್ಮೇಶ್ವರ ಬಂದ್ ಕರೆ ಮಾಡ್ತಕ್ಕಂತ ಕರೆಯನ್ನು ಕೊಡ್ತಾ ಇದ್ದೇವೆ. ಈ ಮೂಲಕ ನಿಮ್ಗೆ ತಿಳಿಪಡಿಸೋದಿಷ್ಟೇ. ತಾವು ಸಚಿವರು ಎಲ್ಲಿದ್ರು ಕೂಡ ಗೃಹ ಮತ್ತು ಕೃಷಿ ಮಂತ್ರಿಗಳು, ಸಚಿವರು ಎರಡೂ ಮಂದಿ ಕೂಡ ಈ ವೇದಿಕೆ ದಯಮಾಡಿಸ್ಬೇಕಂತೇಳಿ ವಿನಂತಿಯನ್ನು ಮಾಡ್ಕೊಂತ ಇದ್ದೇವೆ.